ಎಲ್ಲರಿಗೂ ನಮಸ್ಕಾರ. ಇವತ್ತು ಹಲಸಿನಕಾಯಿ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ನೋಡಿ, ಚಿಕ್ಕ ಹಲಸಿನಕಾಯಿ ತಗೊಂಡಿದ್ದೇನೆ. ಇದನ್ನು ಮೊದಲಿಗೆ ನೀರಿನಲ್ಲಿ ಚೆನ್ನಾಗಿ ತೊಳೆದು ನಂತರ ಕುಕ್ಕರಲ್ಲಿ ಹಾಕಿದ್ದೇನೆ. ಈ ರೀತಿ ಹಲಸಿನಕಾಯಿಯನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಿಕೊಂಡ್ರೆ ಹಲಸಿನಕಾಯಿ ಕಟ್ ಮಾಡುವಾಗ ಮೇಣ ಕೈಗೆ ಅಂಟೋದಿಲ್ಲ. ಹೋದ ವರ್ಷ ಕೂಡ ನಾನು ಒಂದು ಹಲಸಿನಕಾಯಿಯ ರೆಸಿಪಿ ಮಾಡಿ ವಿಡಿಯೋ ಮಾಡಿದ್ದೇನೆ. ಅದರಲ್ಲಿ ಕೂಡ ಹಲಸಿನಕಾಯಿ ಇದೇ ರೀತಿಯಲ್ಲಿ ಬೇಯಿಸುವ ವಿಧಾನ ತೋರಿಸಿದ್ದೇನೆ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೇನೆ, ಬೇಕಿದ್ದವರು ಆ ರೆಸಿಪಿನ ಒಂದು ಸಲ ನೋಡಿ. ಹಲಸಿನಕಾಯಿ ಪೂರ್ತಿ ಮುಳುಗುವಷ್ಟು ನೀರು ಹಾಕಬೇಕಂತೇನಿಲ್ಲ, ಈ ರೀತಿ ಅರ್ಧದಷ್ಟು ನೀರು ಹಾಕಿದರೆ ಸಾಕು. ಹಲಸಿನಕಾಯಿ ಪೂರ್ತಿ ಒಳಗೆ ಹಿಡಿಯುವಷ್ಟು ದೊಡ್ಡದು ಕುಕ್ಕರ್ ತಗೊಂಡ್ರೆ ಒಳ್ಳೆಯದು. ಇಲ್ಲದಿದ್ದರೆ ಇದನ್ನು ಕಟ್ ಮಾಡಿ ಹಾಕಿದರೆ ಕುಕ್ಕರಲ್ಲಿ ಅದರ ಮೇಣೆಲ್ಲ ಅಂಟ್ಕೊಳ್ತದೆ. ಈ ರೀತಿ ಇಡಿಯಾಗಿ ಹಲಸಿನಕಾಯಿಯನ್ನು ಹಾಕ್ಕೊಂಡು ಕುಕ್ಕರ್ನಲ್ಲಿ ಬೇಯಿಸಿಕೊಂಡ್ರೆ ಮೇಣ ಕುಕ್ಕರಿಗೆ ಅಂಟ್ಕೊಳ್ಳೋದಿಲ್ಲ. ಈಗ ಗ್ಯಾಸ್ ಆನ್ ಮಾಡಿ ಇದನ್ನು ಬೇಯಿಸಲಿಕ್ಕೆ ಇಟ್ಟು 2 ವಿಸಲ್ ಬರೋ ತನಕ ಬೇಯಿಸಿ ನಂತರ ಗ್ಯಾಸ್ ಆಫ್ ಮಾಡಿ. ಕುಕ್ಕರ್ 2 ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ಈಗ ವಿಸಲೆಲ್ಲ ಹೋದ ನಂತರ ನೋಡಿ, ಕುಕ್ಕರ್ ಓಪನ್ ಮಾಡಿ ಈ ನೀರನ್ನು ಚೆಲ್ಲಿ ಈಗ ಹಲಸಿನಕಾಯಿಯನ್ನು ನಾನು ಬೇರೆ ಪ್ಲೇಟಿಗೆ ತೆಗೆದಿಡ್ತಾ ಇದ್ದೇನೆ. ಇದು ಪೂರ್ತಿ ತಣ್ಣಗಾಗಲಿ, ಅಷ್ಟರವರೆಗೆ ಇದಕ್ಕೆ ಮಸಾಲೆ ರೆಡಿ ಮಾಡಿಕೊಳ್ಳಲಿಕ್ಕೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ತವ ಬಿಸಿಯಾಗಲು ಇಟ್ಟು ಇದಕ್ಕೆ 1 ಚಮಚದಷ್ಟು ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದೇನೆ. ಹಾಗೆ 5 ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ಈ ಮೆಣಸು ಸ್ವಲ್ಪ ಫ್ರೈ ಆಗಬೇಕು. ಮಸಾಲೆ ಎಲ್ಲ ಫ್ರೈ ಆಗುವಾಗ ಗ್ಯಾಸ್ ಫುಲ್ಲು ಸ್ಲೋವಲ್ಲೇ ಇಟ್ಟಿದ್ದೇನೆ. ಈಗ ಮೆಣಸು ಸ್ವಲ್ಪ ಫ್ರೈ ಆದ ನಂತರ ಸೈಡಿಗೆ ಇಟ್ಟು ಇದಕ್ಕೆ 1 ಟೀ ಸ್ಪೂನ್ ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಸ್ವಲ್ಪ ಮೆಂತೆಕಾಳು, 1/4 ಚಮಚಗಿಂತಲೂ ತುಂಬ ಕಡಿಮೆ ಮೆಂತೆಕಾಳು ಹಾಕಿದ್ದೇನೆ. ಈ ಮೆಂತೆಕಾಳು ಮತ್ತು ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗಲಿ. ಈಗ ನೋಡಿ, ಇಷ್ಟು ಫ್ರೈ ಆಗ್ತಾ ಬರುವಾಗ ಇದಕ್ಕೆ 1/4 ಚಮಚದಷ್ಟು ಸಾಸಿವೆ ಹಾಕಿದ್ದೇನೆ. ಹಾಗೆಯೇ 1 ಚಮಚದಷ್ಟು ಜೀರಿಗೆ ಹಾಕಿದ್ದೇನೆ. 2 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ ಹಾಕಿದ್ದೇನೆ. ಈಗ ಇದೆಲ್ಲ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಬೇಕು. 5 ಕಾಳು ಮೆಣಸು ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವನ್ನು ಹಾಕಿಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಬೇಕು. ಮಸಾಲೆ ಎಲ್ಲ ಫ್ರೈ ಆದ ನಂತರ ಈಗ ಈ ಮಸಾಲೆಯನ್ನು ಬೇರೆ ಪ್ಲೇಟಿಗೆ ತೆಗೆದಿಟ್ಟು ಈಗ ಇದೇ ತವ ಇನ್ನೊಮ್ಮೆ ಬಿಸಿಯಾಗಲು ಇಟ್ಟು ಇದಕ್ಕೆ ಅರ್ಧ ಕಪ್ನಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಹಾಗೆಯೇ 1/4 ಚಮಚದಷ್ಟು ಅರಶಿನ ಪುಡಿ ಹಾಕಿ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಕೈ ಬಿಡದೆ 2ರಿಂದ 3 ನಿಮಿಷದವರೆಗೆ ಫ್ರೈ ಮಾಡಿ ಆನಂತರ ಗ್ಯಾಸ್ ಆಫ್ ಮಾಡಿ ಇದನ್ನು ಪೂರ್ತಿ ತಣ್ಣಗಾಗಲು ಬಿಡಿ. ಈಗ ಫ್ರೈ ಮಾಡಿಟ್ಟ ಮಸಾಲೆ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಇದನ್ನು ಸ್ವಲ್ಪ ನುಣ್ಣಗೆ ಪುಡಿ ಮಾಡಿ ತರಬೇಕು.
ಮಸಾಲ ಒಂದು ಸಲ ಚೆನ್ನಾಗಿ ಪುಡಿಯಾದ ನಂತರ ಇದರ ಜೊತೆಯೇ ಈಗ ಈ ತೆಂಗಿನ ತುರಿಯನ್ನು ಹಾಕಿಕೊಂಡು ಮಿಕ್ಸಿಯನ್ನು ಪಲ್ಸ್ ಬಟನಲ್ಲಿ ಒಂದು 2-3 ಸಲ ಒತ್ತಿದರೆ ಸಾಕು. ಇದು ಜಾಸ್ತಿ ಏನು ನುಣ್ಣಗೆ ಆಗೋದು ಬೇಡ. ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಇದನ್ನು ಪುಡಿ ಮಾಡಿ ತರಬೇಕು. ಬೇಯಿಸಿಟ್ಟ ಹಲಸಿನಕಾಯಿ ಪೂರ್ತಿ ತಣ್ಣಗಾದ ನಂತರ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಇದರ ಸಿಪ್ಪೆಯನ್ನು ಈ ರೀತಿ ತೆಗೆದುಕೊಳ್ಬೇಕು. ಕುಕ್ಕರಲ್ಲಿ ಬೇಯಿಸಿದ ಕಾರಣ ನೋಡಿ, ಇದು ಸ್ವಲ್ಪವೂ ಕೈಗೆ ಆಗಲಿ ಚಾಕುವಿಗೆ ಆಗಲಿ ಇದರ ಮೇಣ ಅಂಟ್ಕೊಳ್ಳಿಲ್ಲ. ತುಂಬ ನೀಟಾಗಿ ಸಿಪ್ಪೆ ತೆಗಿಲಿಕ್ಕೆ ಆಗಿದೆ. ಈ ರೀತಿ ಕುಕ್ಕರ್ನಲ್ಲಿ ಬೇಯಿಸಿಕೊಂಡು ಎಳತು ಹಲಸಿನಕಾಯಿಯಲ್ಲಿ ಈಸಿಯಾಗಿ ಯಾವುದೇ ರೆಸಿಪಿಯನ್ನು ಮಾಡ್ಬೋದು. ಇಲ್ಲದಿದ್ದರೆ ಇದನ್ನು ಕಟ್ ಮಾಡುವಾಗ ತುಂಬ ಮೇಣ ಎಲ್ಲ ಕೈಗೆ ಅಂಟ್ಕೊಳ್ತದೆ. ಇದನ್ನು ಕಟ್ ಮಾಡುವುದೇ ಒಂದು ರಗಳೆ. ಈ ರೀತಿ ಮಾಡಿದರೆ ನೋಡಿ ಯಾವುದೇ ರಗಳೆ ಇಲ್ಲ, ತುಂಬ ಈಸಿಯಾಗಿ ನಾವು ಕಟ್ ಮಾಡಿಕೊಳ್ಬೋದು. ಇದರ ಮಧ್ಯದ ಗೂಂಜಿ ನೋಡಿ ನಾನು ತೆಗೆದು ಬೇರೆ ಇಟ್ಟಿದ್ದೇನೆ. ಇದನ್ನು ಈ ರೆಸಿಪಿಗೆ ಹಾಕ್ತಾ ಇಲ್ಲ. ಈಗ ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲವನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿಯಾಗಲು ಇಟ್ಟು ಇದಕ್ಕೆ 2 ಚಮಚ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಇಲ್ಲದಿದ್ದರೆ ಯಾವುದೇ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ಬೋದು. ಈಗ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಅರ್ಧ ಚಮಚ ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಸಿಡಿದ ನಂತರ ಇದಕ್ಕೆ ಅರ್ಧ ಚಮಚದಷ್ಟು ಉದ್ದಿನಬೇಳೆ ಹಾಕಿ, ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿದ ನಂತರ ಇದಕ್ಕೆ 7-8 ಎಸಳು ಬೆಳ್ಳುಳ್ಳಿ ಮತ್ತು ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ, ಇದು ಸ್ವಲ್ಪ ಫ್ರೈ ಆಗುವ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಇದು ಜಾಸ್ತಿಯನ್ನು ಫ್ರೈ ಆಗೋದು ಬೇಡ. ಹಾಗೆಯೇ ಅರ್ಧ ಚಮಚದಷ್ಟು ಇಂಗು ಪುಡಿ ಹಾಕಿದ್ದೇನೆ. ಸ್ವಲ್ಪ ಕರಿಬೇವನ್ನು ಹಾಕಿಕೊಂಡು ಸ್ವಲ್ಪ ಇದು ಫ್ರೈ ಆದರೆ ಸಾಕು, ಜಾಸ್ತಿಯನ್ನು ಕೆಂಪಗೆ ಫ್ರೈ ಆಗಬೇಕಾಗಿಲ್ಲ. ನೋಡಿ, ಇಷ್ಟು ಈರುಳ್ಳಿ ಫ್ರೈ ಆದ ನಂತರ ಇದಕ್ಕೆ ಒಂದು ಕಟ್ ಮಾಡಿದ ಟೊಮೊಟೊ ಹಾಕಿ, ಈ ಟೊಮೊಟೊ ಕೂಡ ಜಾಸ್ತಿ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಆನಂತರ ಇದಕ್ಕೆ ಕಟ್ ಮಾಡಿಟ್ಟ ಈ ಹಲಸಿನಕಾಯಿಯನ್ನು ಹಾಕಿಕೊಳ್ಬೇಕು. ಈಗ ಇದೊಂದು 2 ನಿಮಿಷ ಎಣ್ಣೆಯಲ್ಲಿ ಇದು ಫ್ರೈ ಆಗಲಿ. ಈ ರೀತಿ ಮಗುಚುತ್ತ ಫ್ರೈ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಹಲಸಿನಕಾಯಿ ಇನ್ನೂ ಬೇಯಲಿಕ್ಕೆ ಇದೆ, ಹಾಗಾಗಿ ಇದಕ್ಕೆ 2 ಕಪ್ಪು ನೀರನ್ನು ಹಾಕಿಕೊಂಡು ಆನಂತರ ಇದಕ್ಕೆ ನಾನಿಲ್ಲಿ ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಬೆಲ್ಲ ಹಾಕಲೇಬೇಕು, ಇಲ್ಲದಿದ್ದರೆ ಸ್ವಲ್ಪ ಕಹಿ ಥರ ಬರ್ತದೆ ಇದು. ಬೆಲ್ಲ ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಮುಚ್ಚಳ ಮುಚ್ಚಿ ಇದನ್ನು ಸರಿಯಾಗಿ ಬೇಯುವ ತನಕ ಬೇಯಿಸಿಕೊಳ್ಬೇಕು. ನೀರು ಕಡಿಮೆ ಆದರೆ ಹಾಕಿಕೊಳ್ಳಿ. ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದ ನಂತರ ಈಗ ಇದಕ್ಕೆ ಮಸಾಲೆಯನ್ನು ಹಾಕಿಕೊಳ್ಬೇಕು.
ಮಸಾಲೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪೆಲ್ಲ ಸರಿಯಾಗಿದೆ ನೋಡಿಕೊಂಡು ನಂತರ ಮುಚ್ಚಳ ಮುಚ್ಚಿದನ್ನು 3 ನಿಮಿಷದವರೆಗೆ ಮೀಡಿಯಂ ಫ್ಲೇಮಲ್ಲಿ ಬೇಯಿಸಿಕೊಳ್ಬೇಕು. ಇವಾಗ 3 ನಿಮಿಷದ ನಂತರ ನೋಡಿ ಹಲಸಿನ ಪಲ್ಯ ರೆಡಿಯಾಗಿದೆ. ಈ ರೀತಿ ಮಾಡಿದ ಹಲಸಿನ ಪಲ್ಯ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ಒಂದು ಸಲ ಮಾಡಿ ನೋಡಿ. ಈಗ ಮಾರ್ಕೆಟ್ನಲ್ಲಿ ಎಲ್ಲ ಕಡೆ ಎಳತು ಹಲಸಿನಕಾಯಿ ಸಿಗ್ತದೆ. ಹಾಗಾಗಿ ಈ ರೆಸಿಪಿನ ಒಂದು ಸಲ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.